ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ಕಥೆ ಒಂದು ಮನಸ್ಸಿಗೆ ಹತ್ತಿರವಾದ ಬಾಂಧವ್ಯವನ್ನು ಹೇಳುತ್ತದೆ. ಅಣ್ಣ ರಿಷಿ ಮತ್ತು ಅವನ ತಂಗಿ ರಶಿಕಾ ಅವರ ಮಮತೆಯ ಪ್ರಯಾಣದ ಕಥೆ. ರಿಷಿ ನಗರದಲ್ಲಿ ಕೆಲಸ ಮಾಡುತ್ತಿದ್ದ, ಯಾವಾಗಲೂ ಕೆಲಸದ ಒತ್ತಡದಲ್ಲಿದ್ದರು. ಅವನ ಹೃದಯದ ಒಂದು ಭಾಗ ಸದಾ ತನ್ನ ಚಿಕ್ಕ ತಂಗಿ ರಶಿಕಾಗೆ ಮೀಸಲಾಗಿತ್ತು. ರಶಿಕಾ ಹರ್ಷಭರಿತ, ಪ್ರೀತಿಯಿಂದ ತುಂಬಿದ ಮತ್ತು ಮನೆಯೆಲ್ಲರ ಮನಸ್ಸನ್ನು ಬೆಳಗಿಸುವವಳು. ಅವಳಿಗೆ ಅಣ್ಣನ ಮೇಲೆ ಅಪಾರವಾದ ಪ್ರೀತಿ, ನಂಬಿಕೆ ಮತ್ತು ಗೌರವ ಇತ್ತು. ಒಂದು ದಿನ ರಶಿಕಾ ಅಣ್ಣನ ಬಳಿ ಬಂದು ನಗುತ್ತಾ ಹೇಳಿದಳು, ಅಣ್ಣ, ನಾವು ಇಬ್ಬರೂ ಎಲ್ಲೋ ಹೊರಗೆ ಟ್ರಿಪ್ಗೆ ಹೋಗೋಣ ಅಲ್ವಾ? ಬಹಳ ದಿನ ಆಯ್ತು ನಾವು ಒಟ್ಟಿಗೆ ಸಮಯ ಕಳೆಯದೆ. ರಿಷಿ ತಕ್ಷಣ ನಗುತ್ತಾ ಹೇಳಿದ, ಹೌದು ತಂಗಿ, ನಿನಗೆ ಯಾವಾಗಲೂ ಬಯಕೆ ಇದ್ದರೆ ಅದು ನಿಜ ಮಾಡಲೇಬೇಕು. ಅವರು ತಕ್ಷಣ ಪ್ಲಾನ್ ಮಾಡಿದರು, 3 ದಿನಗಳ ಹಿಲ್ ಸ್ಟೇಷನ್ ಟ್ರಿಪ್. ಮನೆಗೆ ಹೇಳಿದಾಗ ಅಮ್ಮ ಮತ್ತು ಅಪ್ಪ ಇಬ್ಬರೂ ಖುಷಿಯಾಗಿ ಅನುಮತಿಸಿದರು. ನೀವು ಇಬ್ಬರೂ ಎಚ್ಚರಿಕೆಯಿಂದ ಹೋಗಿ, ನೆನಪುಗಳಿಂದ ತುಂಬಿ ಬನ್ನಿ ಎಂದು ಆಶೀರ್ವಾದ ನೀಡಿದರು. ಮುಂದಿನ ಬೆಳಿಗ್ಗೆ ಇಬ್ಬರೂ ತಮ್ಮ ಬೈಕ್ನಲ್ಲಿ ಪ್ರಯಾಣ ಪ್ರಾರಂಭಿಸಿದರು. ಹಾದಿಯುದ್ದಕ್ಕೂ ಗಾಳಿ ತಂಪಾಗಿ ಬೀಸುತ್ತಿದ್ದರೆ, ಬೆಟ್ಟದ ನೋಟಗಳು ಮತ್ತು ಹಸಿರಿನ ಅರಣ್ಯ ದೃಶ್ಯಗಳು ಮನಸ್ಸಿಗೆ ಹೊಸ ಜೀವ ತುಂಬುತ್ತಿದ್ದುವು. ರಶಿಕಾ ಹಿಂಬದಿಯಲ್ಲಿ ಕುಳಿತು ನಗುತ್ತಾ ಹೇಳಿದಳು, ಅಣ್ಣ, ಇಷ್ಟೊಂದು ಸುಂದರವಾದ ದೃಶ್ಯ ನಾನು ಮೊದಲ ಬಾರಿಗೆ ನೋಡುತ್ತಿದ್ದೇನೆ. ರಿಷಿ ಮನಸ್ಸಿನಲ್ಲಿ ಭಾವಿಸಿದನು, ಈ ನಗು ನಿನ್ನಲ್ಲಿದ್ದರೆ ನಾನೇ ಶಾಂತಿಯಾಗುತ್ತೇನೆ ತಂಗಿ. ಅರಣ್ಯದ ಮಧ್ಯೆ ಸುಂದರವಾದ ತಾಣ ಕಂಡು ಇಬ್ಬರೂ ಅಲ್ಲಿ ವಿಶ್ರಾಂತಿ ಪಡೆಯಲು ನಿಂತರು. ಅಲ್ಲಿ ಹರಿಯುತ್ತಿದ್ದ ಚಿಕ್ಕ ತೊರೆ, ಹಕ್ಕಿಗಳ ಕೂಗು ಮತ್ತು ಎಲೆಗಳ ಸದ್ದು ಪ್ರಕೃತಿಯ ಮೌನ ಸಂಗೀತದಂತಿತ್ತು. ಅವರು ಅಲ್ಲಿ ಟೆಂಟ್ ಹಾಕಿ ಬಿಸಿಯಾದ ಚಹಾ ಕುಡಿದು ಹಳೆಯ ನೆನಪುಗಳನ್ನು ಹಂಚಿಕೊಂಡರು. ರಶಿಕಾ ನಗುತ್ತಾ ಹೇಳಿದಳು, ಅಣ್ಣ, ನನಗೆ ಯಾವಾಗಲೂ ನಿನ್ನ ಹತ್ತಿರ ಇರಬೇಕೆನ್ನಿಸುತ್ತದೆ. ನಿನ್ನ ಜೊತೆ ಮಾತನಾಡಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ರಿಷಿ ಆಕೆಯತ್ತ ನಗುತ್ತ ಹೇಳಿದ, ತಂಗಿ, ನಿನ್ನ ನಗು ನನಗೆ ಶಕ್ತಿ ಕೊಡುತ್ತದೆ. ನಿನ್ನ ಸಂತೋಷವೇ ನನ್ನ ಶಾಂತಿ. ಸಂಜೆ ವೇಳೆಗೆ ಮಳೆ ಆರಂಭವಾಯಿತು. ತಂಪಾದ ಗಾಳಿ, ಹನಿ ಬೀಳುವ ಶಬ್ದ, ಟೆಂಟ್ನೊಳಗಿನ ಉಷ್ಣತೆ ಎಲ್ಲವೂ ಅಮ್ಮನ ಮಡಿಲಿನಂತೆ ಶಾಂತವಾಗಿತ್ತು. ರಶಿಕಾ ಸ್ವಲ್ಪ ಚಳಿಯಿಂದ ನಡುಗುತ್ತಿದ್ದಳು. ರಿಷಿ ತಕ್ಷಣ ತನ್ನ ಜಾಕೆಟ್ ನೀಡಿದನು, ಇದನ್ನು ಹಾಕು ತಂಗಿ, ಚಳಿ ತಗುಲಬಾರದು. ರಶಿಕಾ ನಗುತ್ತಾ ಹೇಳಿದಳು, ನೀನು ಯಾವಾಗಲೂ ಹೀಗೆ ಕಾಳಜಿ ವಹಿಸುತ್ತೀಯ ಅಣ್ಣ.
ಅದಕ್ಕೆ ರಿಷಿ ನಗುತ್ತಾ ಉತ್ತರಿಸಿದ, ನಿನ್ನನ್ನು ಕಾಪಾಡುವುದು ನನ್ನ ಕರ್ತವ್ಯವಲ್ಲ ತಂಗಿ, ಅದು ನನ್ನ ಹೃದಯದ ಹಂಬಲ. ಆ ರಾತ್ರಿ ಇಬ್ಬರೂ ಬೆಂಕಿಯ ಸುತ್ತ ಕುಳಿತು ತಮ್ಮ ಬಾಲ್ಯದ ದಿನಗಳನ್ನು ನೆನೆಸಿಕೊಂಡರು. ಹಾಳಾದ ಪಾತ ಪುಸ್ತಕಗಳು, ಹಳ್ಳಿ ಆಟಗಳು, ಅಮ್ಮನ ಪಾಯಸ, ಅಪ್ಪನ ಕತೆಗಳು ಎಲ್ಲವೂ ಮನಸ್ಸನ್ನು ಮೃದುಗೊಳಿಸಿದವು. ಮುಂದಿನ ದಿನ ಅವರು ಬೆಟ್ಟದ ತುದಿಗೆ ಹತ್ತಿ ಸೂರ್ಯೋದಯವನ್ನು ನೋಡಿದರು. ಆ ಕ್ಷಣದಲ್ಲಿ ರಶಿಕಾ ಹೇಳಿದಳು, ಅಣ್ಣ, ಜೀವನದಲ್ಲಿ ನಿನ್ನಂಥ ಒಬ್ಬನಿದ್ದರೆ ನನಗೆ ಬೇರೆ ಯಾರೂ ಬೇಕಿಲ್ಲ. ರಿಷಿಯ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಮೂಡಿತು. ನಾನೂ ಅದೇ ಹೇಳಬೇಕು ತಂಗಿ, ನೀನು ನನ್ನ ಜೀವನದ ಅರ್ಥ. ಅವರು ಚಿಕ್ಕ ಗುಹೆಯೊಳಗೆ ಮಳೆ ತಪ್ಪಿಸಿಕೊಂಡರು. ಕಾಡಿನ ಮಧ್ಯೆ ಹಾದುಹೋಗಿ ಹಳ್ಳಿಯ ಕೆರೆಗೆ ತಲುಪಿದರು. ಅಲ್ಲಿ ಅವರು ನಗುತ್ತಾ ನೀರಿನಲ್ಲಿ ಆಟವಾಡಿದರು, ಚಿತ್ರಗಳನ್ನು ತೆಗೆದುಕೊಂಡರು ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸಿದರು. ಮೂರನೇ ದಿನ ಮನೆಗೆ ಹಿಂದಿರುಗುವಾಗ ಇಬ್ಬರ ಮನಸ್ಸು ತುಂಬಿತ್ತು. ರಶಿಕಾ ಹೇಳಿದಳು, ಅಣ್ಣ, ಈ ಟ್ರಿಪ್ ನನ್ನ ಜೀವನದ ಅತ್ಯಂತ ಮಮತೆಯ ನೆನಪು. ರಿಷಿ ನಗುತ್ತಾ ಹೇಳಿದ, ನನಗೂ ಹಾಗೆ ತಂಗಿ. ಜೀವನದಲ್ಲಿ ನಾವು ಎಲ್ಲೆಡೆ ಹೋದರೂ ಈ ನೆನಪುಗಳು ನಮ್ಮ ಹೃದಯದಲ್ಲಿ ಶಾಶ್ವತವಾಗಿಯೇ ಉಳಿಯುತ್ತವೆ. ಅವರು ಮನೆಗೆ ತಲುಪಿದಾಗ ಅಮ್ಮ ಮತ್ತು ಅಪ್ಪ ಇಬ್ಬರೂ ನಗುತ್ತಾ ಸ್ವಾಗತಿಸಿದರು. ಅಮ್ಮ ಕಣ್ಣೀರು ತೊಳೆಯುತ್ತಾ ಹೇಳಿದಳು, ನನ್ನ ಮಕ್ಕಳಿಬ್ಬರೂ ಎಷ್ಟು ಒಳ್ಳೆಯ ಬಾಂಧವ್ಯದಲ್ಲಿದ್ದಾರೆ ನೋಡಿ, ನನ್ನ ಬದುಕು ಪೂರ್ಣ. ರಶಿಕಾ ತಾಯಿಯ ಮಡಿಲಿನಲ್ಲಿ ತಲೆಯಿಟ್ಟು ನಗುತ್ತಾಳೆ. ರಿಷಿ ಪಕ್ಕದಲ್ಲಿ ಕುಳಿತು ಚಹಾ ಕುಡಿಯುತ್ತಾನೆ. ಅವರ ಕಣ್ಣಲ್ಲಿ ಒಂದೇ ಸಂದೇಶ: ಪ್ರೀತಿಯ ಅರ್ಥ ಕೇವಲ ಪ್ರೇಮವಲ್ಲ, ಅದು ಕಾಳಜಿಯಲ್ಲಿ, ಗೌರವದಲ್ಲಿ ಮತ್ತು ಮಮತೆಯಲ್ಲಿ ಅಡಗಿದೆ. ಈ ಕಥೆ ನಮಗೆ ಹೇಳುವುದು, ಬಂಧಗಳು ದೂರದಲ್ಲಿದ್ದರೂ ಜೀವಂತವಾಗಿರಬಹುದು. ಪ್ರೀತಿ ಶುದ್ಧವಾಗಿದ್ದರೆ ಅದು ಶಾಶ್ವತವಾಗಿರುತ್ತದೆ. ಈ ಕಥೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.